ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಇಂದು ಸಂಡೂರು ತಾಲೂಕಿನ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಎಲ್ಲಾ ಇಲಾಖೆವಾರು ಅಧಿಕಾರಿಗಳಿಂದ ತಾಲೂಕು ಪಂಚಾಯಿತಿಯ ಸಾಮಾನ್ಯ ಸಭೆ ಜಿಲ್ಲಾ ಆಡಳಿತಾಧಿಕಾರಿ ಗೌರಿಶಂಕರ್ ಹಾಗೂ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ರೇಣುಕಾ ಸ್ವಾಮಿ ಸಮ್ಮುಖದಲ್ಲಿ ನಡೆಸಲಾಯಿತು. ಇದರಲ್ಲಿ ಹಲವಾರು ಅಭಿವೃದ್ಧಿಗಳ ಬಗ್ಗೆ, ಅನುದಾನಗಳ ಕೊರತೆಗಳ ಬಗ್ಗೆ ಹಾಗೂ ವಿಶೇಷವಾಗಿ ಶಿಕ್ಷಣ ಇಲಾಖೆಯಿಂದ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳ ಶಿಕ್ಷಣದ ಬಗ್ಗೆ ಮತ್ತು ಶಿಕ್ಷಕರ ನೇಮಕಾತಿಗಳ ಬಗ್ಗೆ ವಿಶೇಷವಾಗಿ ಚರ್ಚೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ತಾಲೂಕಿನ ಎಲ್ಲಾ ಪಿಡಿಒಗಳು, ಪಿಡಬ್ಲ್ಯೂಡಿ ಕೃಷ್ಣ ನಾಯಕ್, ಕ್ಷೇತ್ರ ಶಿಕ್ಷಣಾಧಿಕಾರಿ ಐಆರ್ ಅಕ್ಕಿ, ಕೃಷಿ ಇಲಾಖೆ, ಸಮಾಜ ಕಲ್ಯಾಣ ಇಲಾಖೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ, ಟಿಎಚ್ಒ ಭರತ್ ಕುಮಾರ್ ಇನ್ನು ಹಲವಾರು ಅಧಿಕಾರಿಗಳು ಉಪಸ್ಥಿತರಿದ್ದರು. ವರದಿಗಾರರು ಮಹಮ್ಮದ್ ರಫಿ, ಬಳ್ಳಾರಿ ಜಿಲ್ಲೆ.
ಆ, ಅಲ್ಲಿ ಎಲ್ಲ ಯಾವ ಕ್ಲಿಯರ್ ಸರ್ ಅಲ್ಲಿ.
ಅಲ್ಲ, ಎಷ್ಟು ಕೋಳಿ ಇದಾವೆ?
ಅದು two thousand four hundred birds ಅದನ್ನು ಕಲ್ ಮಾಡಿದೆ sir. Plus thousand twenty chicks ಇದ್ದವು ಸರ್, ಅದನ್ನು ಕಲ್ ಮಾಡಿದೆ.
ಯಾವ್ದು ಆ ಥರ ಇಲ್ಲ.
ಯಾವುದು ಇಲ್ಲ. ಈಗ ಯಾವ ಬರ್ಡ್ಸು ಒಂದು ಕಿಲೋಮೀಟರ್ಸ್ ರೇಡಿಯಸಲ್ಲಿ ಯಾವ ಹಳ್ಳಿ ಬರಲ್ಲ ಸರ್. ನಮ್ಮ ಫಾರ್ಮ್ ಪ್ರಿಮೈಸಸ್ಸೇ ಬರುತ್ತೆ ಅಲ್ಲಿ. ಯಾವುದೋ ಅಲ್ಲಿ ಹಳ್ಳಿ ಯಾವ ಹಳ್ಳಿ ಸರ್. ಎರಡು ಕಿಲೋಮೀಟರ್ಸಲ್ಲಿ ಕುರೆಕುಪ್ಪ ಬರುತ್ತೆ. ವಿತಿನ್ ಟೆನ್ ಕಿಲೋಮೀಟರ್ಸಲ್ಲಿ ಒಂದು ಏಳು ಹಳ್ಳಿ ಬರ್ತವೆ ಸರ್. ಆ ಹಳ್ಳಿಗಳಿಗೆ ಸೀರೋ ಸರ್ವೆಲೆನ್ಸ್ ನಡೀತಾ ಇದೆ, ತೊಂದರೆ ಇಲ್ಲ.
ಮಾಡ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ.
ಹಾಂ, ಸೀರೋ ಸರ್ ಇಲ್ಲ ಸರ್, ಪಿ ಪಿ ಕಿಟ್ ಇದೆ ಸರ್.
ಪಿ ಪಿ ಕಿಟ್ ಹಾಕೊಂಡೆಲ್ಲ ಹೋಗ್ತಾ ಇದ್ದಾರೆ.
ಈಗ ಸರ್ವೆಲೆನ್ಸ್ ಅಂದರೆ ಅದು ಕಲ್ಲಿಂಗ್ ಮಾಡಬೇಕಾದ್ರೆ ಪಿ ಪಿ ಕಿಟ್ ಹಾಕಿ ಎಲ್ಲ ಮಾಡ್ತಾರೆ ಸರ್ ಸಾಯಿಸ್ಬೇಕಾದ್ರೆ.
ನೋಡಿದೆ ನಿನ್ನೆ ಟಿವಿಯಲ್ಲಿ. ಕಿಟ್ ಸಾಯಿಸ್ಬೇಕಾದ್ರೆ ಹೋಗ್ತಾರೆ.
ಬಟ್ ಈಗ ನಾವು ಸೆರಮ್ ಸ್ಯಾಂಪಲ್ ತೆಗೆದು, ಆ, ಇಲ್ಲ ಪರವಾಗಿಲ್ಲ ಸರ್, ಸ್ಯಾಂಪಲ್ ತೆಗೆದು ನಾವು ಭೋಪಾಲಿಗೆ ಮತ್ತೆ ಟೆಸ್ಟಿಗೆ ಕಳಿಸ್ಬೇಕಾಗತ್ತೆ ಈ ಹತ್ತು ಕಿಲೋಮೀಟರ್ ರೇಡಿಯಸ್.
ಹಾಂ,
ಅದೇನು ಯಾವುದು ಬರ್ಡ್ಸ್ ಏನು ಡೆತ್ ಇಲ್ಲ. ಆಮೇಲೆ ಮೇಜರ್ ಪೋಲ್ಟ್ರಿ ಫಾರ್ಮ್ಸ್ ಯಾವೂ ಇಲ್ಲ ಸರ್. ಓನ್ಲಿ ಬ್ಯಾಕ್ಯಾರ್ಡ್ ಅಂದರೆ ಹಿತ್ತಲ ಕೋಳಿ ಅಷ್ಟೇ ಇರೋದು ಹತ್ತು ಕಿಲೋಮೀಟರ್ಸ್ ರೇಡಿಯಸ್.
ರೇಡಿಯಸ್ ಯಾವಿಲ್ಲ. ಎಷ್ಟು ಬರ್ತಾವ ಆ ಥರ ನಮ್ಮಲ್ಲಿ? ಪೋಲ್ಟ್ರಿ ಫಾರ್ಮ್ ಯಾವಿಲ್ಲ
ನಮ್ಮಲ್ಲಿ ಹಿತ್ತಲು ಕೋಳಿ ಫಾರ್ಮ್ ಯಾವ ಇಲ್ಲ ಸರ್. ಹತ್ತು ಕಿಲೋಮೀಟರ್ಸ್ ಆದಮೇಲೆ ಯಾವ ಹತ್ತು ಕಿಲೋಮೀಟರ್ಸ್ ಹನ್ನೆರಡು ಕಿಲೋಮೀಟರ್ಗೆ ನಮ್ಮ ಬನ್ನೇಟಿಯಲ್ಲಿ ಎರಡು ಫಾರ್ಮ್ ಇದಾವೆ ಸರ್.
ಹಾಂ, ಹ್ಞೂ,
ಅದು ಎ ಸಿ ಫಾರ್ಮ್ಸ್ ಇದಾವೆ. ಅದ ನಂತರ ಟೆನ್ ಕಿಲೋಮೀಟರ್ಸ್ ರೇಡಿಯಸಲ್ಲಿ ಯಾವ ಫಾರ್ಮ್ಸ್ ಅಂತೂ ಯಾವೂ ಇಲ್ಲ ಸರ್ ಆ ಏರಿಯಾದಲ್ಲಿ. ಬ್ಯಾಕ್ಯಾರ್ಡ್ ಪೋಲ್ಟ್ರಿ ಇದೆ, ಅದು ಒಂದು ಐದು ಸಾವಿರ ಬ್ಯಾಕ್ಯಾರ್ಡ್ ಪೋಲ್ಟ್ರಿ ಬರುತ್ತೆ ಸರ್. ಅದಕ್ಕೆ ನಾವು ಬ್ಯಾಕ್ಯಾರ್ಡ್ನ ಸಿರಮ್ ಮತ್ತು ಕ್ಲೋಯಕಲ್ ಸ್ಯಾಕ್ಸ್ನ ಕಲೆಕ್ಟ್ ಮಾಡಿ ನಾವು ಸ್ಯಾಂಪಲ್ಸ್ಗೆ ಕಲೆಕ್ಟ್ ಕಳಿಸ್ತೀವಿ ಸರ್.
ಮಾಡಿ ಕಳಿಸ್ ಭೂಪಾಲಿಗೆ ಕಳಿಸ್ಬೇಕು.
ಹೌದು ಹೌದು ಸರ್, ಹೌದು ಸರ್. ನಿಷೇಧ ಅಂತೇಳಿ ಹೈ ಸೆಕ್ಯೂರಿಟಿ ಲ್ಯಾಬ್ ಇದೆ ಸರ್, ಅಲ್ಲೇ ಕಳಿಸ್ತೀವಿ ಸರ್.
ಈಗ ಪೋಲ್ಟ್ರಿ ಎರಡು ನೂರ ಎಂಬತ್ತೆಂಟು.
ಎಂಬತ್ತೆಂಟು ಸರ್. ಎಂಬತ್ತೆಂಟು.
ಹಾಂ, ಇದು ಅರ್ಬನ್ ಬಂತು, ರೂರಲ್ ಬಂತು.
ಎರಡು ಇದಾವೆ ಸರ್.
ಅರ್ಬನ್ ಎಷ್ಟಿದೆ, ರೂರಲ್ ಎಷ್ಟಿದೆ?
ನಗರ ನಲ್ವತ್ನಾಲ್ಕು ಇದಾವೆ ಸರ್.
ಹಾಂ,
ನಲ್ವತ್ನಾಲ್ಕು ಇದಾವೆ ಸರ್ ನಗರ. ಹಾಂ, ಅರ್ಬನ್ ಬಂದುಬಿಟ್ಟು ಎರಡು ನೂರ ನಲ್ವತ್ನಾಲ್ಕು ಇದೆ ಸರ್. ರೂರಲ್.
ಹೌದಾ? ವಾಟ್ಸಪ್ ಈ ನಂಬರ್ ವಾಟ್ಸಪ್.
ಹ್ಞೂ ಸರ್. ಸರ್, ನಗರ ಬಂದುಬಿಟ್ಟು ನಲ್ವತ್ನಾಲ್ಕು ಸರ್, ಗ್ರಾಮೀಣ ಎರಡು ನೂರ ನಲ್ವತ್ನಾಲ್ಕು.
ಆಯ್ತು.
ಹಾಂ.
ಅದರಲ್ಲಿ ಸ್ವಂತ ಕಟ್ಟಡ ಸರ್, ನಗರ ಮೂವತ್ತಿದಾವೆ ಸರ್. ಆ, ಗ್ರಾಮೀಣ ಬಂದ್ಬಿಟ್ಟು ಎರಡುನೂರ ಒಂಬತ್ತಿದೆ ಸರ್ ಸ್ವಂತ ಕಟ್ಟಡ.
ನಿನ್ನೆ ನಾನು ಮೀಟಿಂಗ್ ಅದಕ್ಕೆ ಗಾಡಿ ಮಾಡಿದಾರೆ. ನಾನೊಂದು ಹಾಫ್ ಅನ್ ಅವರ್
ನಗರ ಸ್ವಂತ ಮೂವತ್ತ.
ಹಾಂ ಸರ್.
ರೂರಲ್.
ಹಾಂ sir.
Ninety five percent ನಾವು ಕಂಡುಹಿಡಿದೀವಿ ಸರ್. ನಾಲ್ಕು ಸಾವಿರದ ಎಂಟುನೂರ ಅರವತ್ತೆರಡು ಗರ್ಭಿಣಿಯರನ್ನ ನಾವು ಕಂಡುಹಿಡಿದೀವಿ ಸರ್. ಅದರಲ್ಲಿ ನಾವು ತೊಡಕು ಗರ್ಭಿಣಿ ಅಂತ ಹೇಳ್ತೀವಿ, ಅಂದರೆ ಬಿ ಪಿ ಜಾಸ್ತಿ ಇರೋದು, ಸಿಸೇರಿಯನ್ ಸೆಕ್ಷನ್ ಆಗಿರೋದು, ಆ ಥರ ಎಲ್ಲ ಗರ್ಭಿಣಿಯರು ಸಾವಿರದ ಆರುನೂರ ನಾಲ್ಕು ಗರ್ಭಿಣಿಯರು. ಸೊ ಅವ್ರನ್ನ ನಾವು ಪ್ರತಿ ತಿಂಗಳು ಕೂಡ ನಾವು E P M S M ಅಂತ ನಾವು ಪ್ರತಿ ಇಪ್ಪತ್ನಾಲ್ಕನೇ ತಾರೀಕು ಪ್ರತಿ ತಿಂಗಳು ಪಿ ಎಸ್ ಸಿ ಅಂತಲೇ ಸಿ ಎಸ್ ಸಿ ಅಂತಲೇ ನಡೀತಾ ಇದೆ ಸರ್. ಅದರಲ್ಲಿ ಕಂಪಲ್ಸರಿ ತೊಡಕು ಗರ್ಭಿಣಿಯರನ್ನ ತಿಂಗಳ ತಿಂಗಳ ಕರ್ಕೊಂಡ್ಬಂದು ಆಶಾ ಕಾರ್ಯಕರ್ತರು ನಮಗೆ ಚೆಕಪ್ ಮಾಡಿಸ್ತಾರೆ ಸರ್. ಅವ್ರಿಗೆ ಏನಾದ್ರು ಹೆಚ್ಚಿನ ಚಿಕಿತ್ಸೆ ಇದ್ದರೆ ನಾವು ಆ, ಬಳ್ಳಾರಿ ಅಥವಾ ಅವರಿಗೆ ರೆಫರ್ ಮಾಡೋದೊಂದು ವ್ಯವಸ್ಥೆ ಆಗುತ್ತೆ. ಆಮೇಲೆ ಆ ದಿನದಂದು ಯಾರಾದರೂ ಸ್ಪೆಷಲಿಸ್ಟ್ ಕೂಡ ಅವರು ವಾಲಂಟಿಯರ್ ಆಗಿ ಬಂದು ಕೂಡ ನಮ್ಮ ಪಿ ಎಸ್ ಸಿಗಳಲ್ಲಿ ಪ್ರೈವೇಟ್ ಕೂಡ ಬಂದು ಭಾಗವಹಿಸುವಂಥ ಒಂದು ಅವಕಾಶ ಇರುತ್ತೆ ಸರ್. ಸೊ ಅದು ನಡೀತಾ ಇದೆ ಸರ್ ಈಗ. ಆಮೇಲೆ ನಮ್ಮಲ್ಲಿ ಡೆಲಿವರಿ ಸರ್, ಈಗ ಜನವರಿ ಏಪ್ರಿಲಿಂದ ಇಲ್ಲಿವರೆಗೂ ಆ, ಸಾವಿರದ ಏಳ್ನೂರ ಹದಿನಾಲ್ಕು ಡೆಲಿವರೀಸ್ ನಮ್ಮ ಒಂದು ಕೇಂದ್ರಗಳಲ್ಲಿ, ಅಂದರೆ ಈ P S C, C H C ಮತ್ತು ತಾಲೂಕು ಹಾಸ್ಪಿಟಲ್ ಮತ್ತು ಪ್ರೈವೇಟಲ್ಲಿ ಸೇರಿಸಿ ಸಾವಿರದ ಏಳ್ನೂರ ಹದಿನಾಲ್ಕು ಡೆಲಿವರೀಸ್ ಆಗಿದೆ ಸರ್. ಸೊ ಈಗ ಅದರಲ್ಲಿ ಅವರಿಗೆ ಒಂದು ಜೆ ಎಸ್ ವೈ ಪೇಮೆಂಟ್ ಅಂತ, ಜನನಿ ಸುರಕ್ಷಾ ಯೋಜನಾ ಅಂತ, ಗೌರ್ಮೆಂಟ್ ಲಾಗೆ ಏಳ್ನೂರು ರೂಪಾಯಿ, ಪ್ರೈವೇಟ್ ಲಾಗೆ ಆರುನೂರು ರೂಪಾಯಿ ಅಂತೇಳಿ. ಸೊ ಎರಡು ಸಾವಿರದ ನಾನ್ನೂರ ನಲವತ್ತಾರು ಡೆಲಿವರೀಸ್ಗೆ ನಾವು ಸಾವಿರದ ನಾನ್ನೂರ ಇಪ್ಪತ್ತ್ಮೂರು ಗರ್ಭಿಣಿಯರಿಗೆ ನಾವು ಪೇಮೆಂಟ್ ಮಾಡಿದ್ದೀವಿ ಸರ್. ಅದರಲ್ಲಿ ಎಪ್ಪತ್ತು ಪರ್ಸೆಂಟ್ ಮಾತ್ರ ಆಗಿದೆ, ಇನ್ನೂ ಮೂವತ್ತು ಪರ್ಸೆಂಟ್ ಪೆಂಡಿಂಗ್ ಇದೆ ಸರ್. ಅದರಲ್ಲಿ ಸಾಕಷ್ಟು ಕಾರಣಗಳಿದ್ದಾವೆ. ಕೆಲವೊಬ್ಬರಿಗೆ ಬ್ಯಾಂಕ್ ಪಾಸ್ಬುಕ್ ಇರೋದಿಲ್ಲ, ಆ, ಇದ್ರೂ ಕೂಡ ಕೆಲವೊಬ್ಬ ಆಧಾರ್ ಸೀಡಿಂಗ್ ಆಗಿರೋದಿಲ್ಲ, ಆಮೇಲೆ ಕೆಲವೊಂದು ನೇಮ್ ಮಿಸ್ ಮ್ಯಾಚ್ ಅಂತ ಇದೆ ಸರ್. ಇವೆಲ್ಲ ಒಂದು ಟೆಕ್ನಿಕಲ್ ಬಿಟ್ಟು ಆ, ಇನ್ನೂ ತರ್ಟಿ ಪರ್ಸೆಂಟ್ ನಾವು ಪೆಂಡಿಂಗ್ ಇದೆ ಸರ್. ಇದು ಜೆ ಎಸ್ ವೈ ಪೇಮೆಂಟ್ ಮಾಡಿಸೋದು, ಅದು ಕೂಡ ಪ್ರತಿ ಮಂತ್ಲಿ ಮೀಟಿಂಗಲ್ಲಿ ನಾವು ಕವರ್ ಮಾಡಿ ಮಾಡಿಸ್ತಾ ಇದ್ದೀವಿ ಸರ್.
ಈಗ ನಾವು ಉದ್ಯೋಗ ಖಾತ್ರಿಯಲ್ಲಿ ಬಾಳೆ ಇನ್ಸ್ಟಾರ್ಟ್ ಮಾಡ್ತಾ ಇದ್ದೀವಿ ಸರ್. ಆ, ಮತ್ತೆ ಅದ್ರ ಜೊತೆ ಈಗ ಮೆಣಸಿನ್ಕಾಯಿನೂ ಒಂದು ಎರಡು ಸಾವಿರ ಹೆಕ್ಟರ್ ಬರ್ತಾ ಇದೆ ಸರ್ ತೋರಣಗಲ್ ಭಾಗದಲ್ಲಿ. ಈಗ ಅವ್ರಿಗೆ ನಾವೇನಾಗುತ್ತೆ ಅಂದ್ರೆ ಹನಿ ನೀರಾವರಿ ಮೇನ್ ಒತ್ತು ಕೊಟ್ಟು ಎಲ್ಲರಿಗೂ ಪ್ರತಿಯೊಬ್ಬರಿಗೆ ಹನಿ ನೀರಾವರಿ ಅಳವಡಿಸೋಕೆ, ಯಾಕಂದ್ರೆ ನೈನ್ ನೈಂಟಿ ಪರ್ಸೆಂಟ್ ಇದೆ ಸರ್ ಅದು. ಈಗ ಅದರಲ್ಲಿ ನಮ್ಗೆ ಏನಾಗಿದೆ ಅಂದ್ರೆ ಎಸ್ ಸಿದು ಒಂದು ಸ್ವಲ್ಪ ಜಾಸ್ತಿ ರಿಲೀಸ್ ಆಗಿದೆ ಸರ್ ನಮ್ಮ ಭಾಗಕ್ಕೆ. ಈಗ ನಾವು ಅದಕ್ಕೆ ನಾವು ಏನು ಪ್ಲಾನ್ ಇದೆ, ಆಲ್ರೆಡಿ ಈಗ ಹದಿಮೂರು ಹದಿನಾಲ್ಕರಿಂದ ಗಂಗಾ ಕಲ್ಯಾಣ ಯೋಜನೆ ಯಾರು ಪಡೆದಿದ್ದಾರೆ ಅವ್ರ ಲಿಸ್ಟ್ ತೊಗೊಂಡು ಅವ್ರಿಗೆ ವಿಸಿಟ್ ಮಾಡಿಬಿಟ್ಟು ಅವ್ರಿಗೆ ಇನ್ಸ್ಟಾರ್ಟ್ ಮಾಡೋಕೆ ಪ್ಲ್ಯಾನ್ ಮಾಡ್ತಾ ಇದ್ದೀವಿ ಸರ್. ಈಗ ಅದು ಒಂದು ಹನಿ ನೀರಾವರಿ ಒಂದು ಅಳವಡಿಸ್ಕೊಂಡ್ರೆ ಅವ್ರಿಗೆ ಯಾವ ಬೆಳೆ ಆದರೂ ಮಾಡ್ಕೊಳಕ್ಕೆ ಅನುಕೂಲ ಆಗುತ್ತೆ ಸರ್. ಉದ್ಯೋಗ ಖಾತ್ರಿಯಲ್ಲಿ ನಮಗೆ ನಮ್ಮ ಇಲಾಖೆ ಸ್ಕೀಮಲ್ಲಿ ದುಡ್ಡು ಜಾಸ್ತಿ ಕೊಡ್ತಾ ಇಲ್ಲ ಸರ್ ನಮಗೆ. ಹಂಗಾಗಿ ನಾವು ಜಾ
ಏರಿಯಾ ಇನ್ಸ್ಪೆಕ್ಷನ್ ಮಾಡೋಕ್ಕೆ ನಿಮಗೆ
ಎ ಪಿ ಸರ್ ಅದನ್ನೇ ಕಡಿಮೆ ಮಾಡಿದ್ರು. ರಾಷ್ಟ್ರೀಯ ತೋಟಗಾರಿಕೆ ಮಿಷನ್ ಅಂತ ಕೊಡ್ತಿದ್ರು ಸರ್ ಫಸ್ಟ್ ಸೆಂಟ್ರಲ್ ಸ್ಕೀಮ್.
ಹ್ಞೂ
ಅದು ಈಗ ಕಡಿಮೆ ಆದಕ್ಕೆ ಉದ್ಯೋಗ ಖಾತ್ರಿಯಲ್ಲಿ ಜಾಸ್ತಿ ಕನ್ವರ್ಟ್ ಮಾಡ್ಕೊತಾ ಇದ್ವಿ ಸರ್ ನಾವು.
ಅದೇ ಮಾಡ್ಕೊಳ್ಳಿ, ನಮ್ಮ ಇನ್ನೂ ಡಿಮ್ಯಾಂಡ್ ಮೊದಲಿಂದ
ಇದೆ ಸರ್. ಅದು ಮುಂಚೆ ಎಲ್ಲ ನಮ್ಮದು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಆರುನೂರ ಇಪ್ಪತ್ತೆರಡು ಹೆಕ್ಟರ್ ಮಾಡಿದ್ವಿ ಸರ್ ಎಕರೆ. ಈಗ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಐದುನೂರ ಇಪ್ಪತ್ತು, ಈ ವರ್ಷ ಮುನ್ನೂರ ಹತ್ತು ಆಗಿದೆ ಸರ್ ನಮ್ಮದು.
ಕಡಿಮೆ ಆಯಿತು.
ಕಡಿಮೆ ಯಾಕಂದ್ರೆ ಸರ್ ನಮ್ಮ ಜನಸಂಖ್ಯೆ ಕಡಿಮೆ ಇದೆ ಸರ್ ನಮ್ಮದು. ಅಂದರೆ ಏರಿಯಾ ಸರ್, ಟೋಟಲ್ ಏರಿಯಾ ಏನಿದೆ ಅಂದರೆ ಒಂದು ಸಲ ಕೊಟ್ಟ ಮೇಲೆ ಉದ್ಯೋಗ ಖಾತ್ರಿಯಲ್ಲಿ ಏನಿದೆ ಅಂದರೆ ಒಳ್ಳೆ ಕೊಡೋಕೆ ಬರೋದಿಲ್ಲ ಸರ್. ಈಗ ಬಾಳೆಹಣ್ಣು ಮಾತ್ರ ಕಂಟಿನ್ಯೂ ಆಗ್ತಾ ಇರ್ತಾರೆ ಸರ್. ಈಗ ಒಂದು ವರ್ಷ ಬಿಟ್ಟು ಮತ್ತೆ ಒಂದು ವರ್ಷ ಆಗ್ತಾ ಇದ್ದಾರೆ ಸರ್. ಅದು ಒಂದು ಒಂದು ಸ್ವಲ್ಪ ಯಾಕಂದ್ರೆ ಸ್ಟೇಟ್ ಲೆವೆಲ್ ಒಂದು ಸ್ವಲ್ಪ ಇದು ಇಶ್ಯೂ ಇದೆ ಸರ್. ಅದು ಅವ್ರಿಗೆ ಒಂದು ಮೂರು ವರ್ಷ ನಾಲ್ಕು ವರ್ಷ ಆದಮೇಲೆ ಮರಳಿ ಕೊಡೋಕ್ಕೊಂದು ಮಾಡ್ಕೊಂಡ್ರೆ ಅನುಕೂಲ.
ಮೂರು ವರ್ಷ ತನಕ ಮೇಂಟೆನೆನ್ಸ್ ಕೊಡ್ತೀವಿ ನಾವು.
ಹಾಂ ಸರ್.
ಈಗ ಆಲ್ರೆಡಿ ಒಂದು ಎಪ್ಪತ್ತು ಕಂಪ್ಲೀಟ್ ಆಗಿದೆ ಸರ್. ಇನ್ನೊಂದು ಹನ್ನೊಂದು ಹನ್ನೆರಡು ಆನ್ಗೋಯಿಂಗ್ ಇದಾವೆ ಸರ್. ಈ ಕುಸುಮ ಯೋಜನೆ ಅನುಷ್ಠಾನ ಮಾಡ್ತಾ ಇದ್ವಿ. ಇದ್ರ ಜೊತೆಗೆ ನಾವು ಸ್ಪ್ರಿಂಕ್ಲರ್, ಸೂಕ್ಷ್ಮ ನೀರಾವರಿ ಘಟಕ ಯೋಜನೆ ಅಡಿಯಲ್ಲಿ ಸ್ಪ್ರಿಂಕ್ಲರ್ ವಿತರಣೆ ಮಾಡ್ತಾ ಇದ್ದೀವಿ ಸರ್. ಅವ್ರಿಗೆ ಇವಾಗ ಒಂದು ಆರುನೂರ ಐನೂರ ತೊಂಬತ್ತೆರಡು ಜನಕ್ಕೆ ಕೊಟ್ಟಿದ್ದೀವಿ. ಅದು ಎಲ್ಲ ವರ್ಗಕ್ಕೆ ಬರ್ತದೆ. ನೈಂಟಿ ಪರ್ಸೆಂಟ್ ಸಬ್ಸಿಡಿ ಸರ್. ಎರಡು ಇಂಚು ಸಂಡೂರು ಹೋಬಳಿಯಲ್ಲಿ ಜಾಸ್ತಿ ಹೋಗುತ್ತೆ, ಎರಡೂವರೆ ಇಂಚು ಚೋಳನೂರು ತೋರಣಗಲ್ಲಲ್ಲಿ ಹೋಗುತ್ತೆ. ರೈತರ ವಂತಿಗೆ ಜಾಸ್ತಿ ಏನಿಲ್ಲ ಸರ್. ನಾಲ್ಕು ಸಾವಿರದ ಒಂದೂರ ಮೂವತ್ತೇಳು ಎರಡು ಇಂಚಿದೆ, ನಾಲ್ಕು ಸಾವಿರದ ಮುನ್ನೂರ ಅರವತ್ತೇಳು ಎರಡೂವರೆ ಇಂಚಿಂದು ಇದೆ ಸರ್. ಇದು ರೈತರಿಗೆ ವಾಟರ್ ಸೇವಿಂಗ್ ಆಗಿ ಯೂಸ್ ಆಗುತ್ತೆ ಸರ್. ಸಾಕಷ್ಟು ರೈತರು ತೊಗೊಂಡು ಹೋಗ್ತಾರೆ ಸರ್. ಇನ್ನು ಈಗ ನರೇಗಾ ಆ್ಯಕ್ಷನ್ ಪ್ಲಾನ್ ಕೂಡ ನಾವು ಸಬ್ಮಿಟ್ ಮಾಡಿದ್ದೀವಿ ಸರ್. ಜೆಡ್ ಪಿಗೆ ಹೋಗಿದೆ ಸರ್.
ಬೆಳೆ ಏನು ಜಾಸ್ತಿ ಬೆಳಿತಾರೆ?
ಈಗ ಬೆಳೆ ಸರ್, ಈಗ ಭತ್ತ ಬರುತ್ತೆ ಸರ್ ಅಷ್ಟೇ. ಹಿಂಗಾರಿಗೆ ಏನು ಬರಲ್ಲ ಸರ್. ಹಿಂಗೆ ಈಗ ಸ್ವಲ್ಪ ಹಾರ್ಟಿಕಲ್ಚರ್ ಕ್ರಾಪ್ ಆನಿಯನ್ ಒಂದೇ ಬರುತ್ತೆ sir. In some parts of little bit of ragi ಬರುತ್ತೆ ಸರ್, ಭತ್ತ ಬರುತ್ತೆ ಸರ್.
ಇದು ಹಾರ್ಟಿಕಲ್ಚರ್ ಪ್ರಮೋಟ್ ಮಾಡಕ್ಕೆ
ಮಾಡ್ತಾ ಇದ್ದೀವಿ ಸರ್ ಹಾರ್ಟಿಕಲ್ಚರ್.
ನಮ್ಮಲ್ಲಿ ಇದು ಹನಿ ನೀರು
ನೆಕ್ಸ್ಟ್ ಬರ್ತದೆ.
ಹಾಂ, ಎಸ್ ಸರ್, ಎಸ್ ಸರ್.
ಮಾಡ್ಲಿಕ್ಕೆ ಇದೆ.
ಇಲ್ಲ, ನರೇಗಾದ್ರಲ್ಲೂ ಮಾಡ್ತಾ ಇದ್ದಾರೆ ಸರ್ ಅವರು ಕೂಡ. ನಮ್ಮದು ನರೇಗಾದಲ್ಲಿ ನಾವು,
ನಿಮ್ಮಲ್ಲಿ ವಾಟರ್ ಶೆಡ್ ಪ್ರೋಗ್ರಾಮ್ ತಗೊಂಡಿರ್ತೀರ ಅವಾಗ ಸುಮಾರು.
ಎಸ್ ಸರ್, ನಾವು ನರೇಗಾದ್ರಲ್ಲಿ ನಾವು ರಿಚ್ ಟು ವ್ಯಾಲ್ಯೂ ಕಾನ್ಸೆಪ್ಟಲ್ಲಿ ಫೀಲ್ಡ್ P C B ಮಾಡ್ತೀವಿ ಸರ್.
ಅದೇ
ಅದು ಈಗ ಇದು ವಿಟ್ಲಾಪುರ, ದೌಲತ್ಪುರ, ಯಶವಂತನಗರ, ಸಂಡೂರು ಹೋಬಳಿಲಿ ಆ್ಯಕ್ಷನ್ ಪ್ಲಾನ್ ಸಬ್ಮಿಟ್ ಮಾಡಿದ್ದೀವಿ. ಆಮೇಲೆ ಚಿಕ್ಕಂತಾಪುರ, ವಿಟ್ಲಾಪುರ, ಚ ತೋರಣಗಲ್ ಹೋಬಳಿದು. ಇನ್ನು ನಿಡಗುರ್ತಿ, ಚೋರ್ನೂರು, ಸಿ ಕೆ ಹಳ್ಳಿ, ಬೊಮ್ಮಘಟ್ಟ ನಮ್ಮ ಚೋರ್ನೂರು ಹೋಬಳಿಲಿ action plan already supply submit ಮಾಡಿದ್ದೀವಿ. ಒಂದು ಏಯ್ಟಿ ತೌಸಂಡ್ ಮ್ಯಾನ್ ಡೇಸ್ವರೆಗೂ ನಾವು ನೆಕ್ಸ್ಟ್ ಇಯರ್ಗೆ ಆ್ಯಕ್ಷನ್ ಪ್ಲಾನ್ ರೆಡಿ ಮಾಡ್ಕೊಂಡಿದ್ದೀವಿ. ಇನ್ನು ವಾಟರ್ ಶೆಡ್ ವರ್ಕ್ಸ್ ಅಂದರೆ ಸರ್, ನಮ್ಮಲ್ಲಿ next K M R G ಇದರಲ್ಲಿ ಈಗ ಟೇಕ್ ಆಫ್ ಆಗ್ತಾ ಇದೆ ಸರ್. ಸೆಪ್ಮೆಂಟಲ್ಲಿ ಜಾಸ್ತಿ ಇದೆ ಸರ್ ನಮಗೆ. ಈಗ ಬೇಸ್ಲೈನ್.
ಹೇಳಿದ್ರು ಎಲ್ಲ ಕಾರ್ಯಕ್ರಮಗಳನ್ನು ಕೂಡ ನಮ್ಮ ತಾಲೂಕಿನಾಗ ಅನುಷ್ಠಾನ ಮಾಡಿದ್ವಿ ಸರ್. ಮಾಡಿವಿ ಸರ್. ಸ್ಪೆಸಿಫಿಕ್ ಆಗಿ ಮೂರು ಸರಣಿ ಪರೀಕ್ಷೆಗಳನ್ನು ನಮ್ಮ ತಾಲೂಕು ಹಂತದ ಮಾಡಿದ್ವಿ ಸರ್. ಒಂದು ತೆರೆದ ಪುಸ್ತಕ ಪರೀಕ್ಷೆ ಮಾಡಿದ್ವಿ, ಆಲ್ರೆಡಿ ಮುಗಿದೈತೆ ಸರ್. ಇನ್ನೊಂದು ಪರೀಕ್ಷೆಯನ್ನು ಕೂಡ ಶಾಲಾ ಹಂತದಲ್ಲಿ ಮಾಡಿದ್ವಿ ಸರ್. ಹಾಗೆ ಜಿಲ್ಲಾ ಮಟ್ಟದಿಂದ ನಡೆಸ್ತಕ್ಕಂಥ ಒಂದು ಪರೀಕ್ಷೆಯನ್ನು ಕೂಡ ಮಾಡಿದ್ವಿ ಸರ್. ಈಗ ಇವತ್ತು ನಾಲ್ಕನೇ ಪೇಪರ್ ಸರ್, ರಾಜ್ಯ ಮಟ್ಟದ ಒಂದು ಪ- ಪ- ಪರೀಕ್ಷಾ ಪೂರ್ವ ಆ, ಸಪ್ಲಿಮೆಂಟರಿ ಎಕ್ಸಾಮನ್ನು ಕೂಡ ಈಗ ಮಾಡ್ತಾ ಇದ್ದೀವಿ ಸರ್. ಹತ್ತು ಕಡೆ ವ್ಯಾಬ್ ಕ್ಯಾಮ್ ವೆಬ್ ಕ್ಯಾಮ್ರಾದ ಅಡಿಯಲ್ಲಿ ನಾವು ಪರೀಕ್ಷೆಗಳನ್ನು ಮಾಡ್ತಾ ಇದ್ದೀವಿ. ಮಕ್ಕಳಿಗೆ ಪರೀಕ್ಷಾ ಭಯವನ್ನು ಹೋಗಲಾಡಿಸಲಿಕ್ಕೆ ಎಲ್ಲ ರೀತಿ ಪ್ರಯತ್ನ ಮಾಡಿದ್ವಿ ಸರ್. ಹಾಗೆಯೇ ಶಾಲೆಯಿಂದ ಶಾಲೆಗೆ ಶಿಕ್ಷಕರನ್ನು ಬದಲಾವಣೆ ಮಾಡಿ ಒಂದೊಂದು ದಿನ ಒಂದು ಸಬ್ಜೆಕ್ಟಿಗೆ ಇಂಟರ್ಚೇಂಜ್ ಮಾಡಿದ್ವಿ ಸರ್.
ಇಂಟರ್ಚೇಂಜ್. ಹಾಂ,
ಅದನ್ನೆಲ್ಲ ಮಾಡಿದ್ವಿ ಸರ್. ಐದನೇ ತಾರೀಕಿನೊಳಗಾಗಿ ಇಲ್ಲಿವರೆಗೆ ಏನು ಟೆಸ್ಟ್ಗಳನ್ನು ಮಾಡೀವಿ, ಪರೀಕ್ಷೆಗಳನ್ನು ಮಾಡೀವಿ, ಗೂಗಲ್ ಶೀಟ್ ರೆಡಿ ಮಾಡಿ ಬಿಟ್ಟಿನಿ ಸರ್. ಸಬ್ಜೆಕ್ಟ್ ವೈಸ್ ಅವ್ರ ಫಲಿತಾಂಶವನ್ನು ತೆಗೆದುಕೊಂಡು ಆರನೇ ತಾರೀಕಿಗೆ ವಿಶ್ಲೇಷಣೆಯನ್ನು ಮಾಡಿ, ಏಳು, ಎಂಟನೇ ಮತ್ತು ಒಂಬತ್ತನೇ ತಾರೀಕಿಗೆ ಮತ್ತೊಂದು ಟೆಸ್ಟನ್ನು ಮಾಡಿ, ಹನ್ನೊಂದನೇ ತಾರೀಕಿಗೆ ಈ ಎಲ್ಲ ಟೆಸ್ಟ್ನಲ್ಲಿಯೂ ಕೂಡ ಪಾಸ್ ಆಗುವುದಿಲ್ಲಪ್ಪ ಅನ್ನುವಂಥ ತೀರ್ಮಾನಕ್ಕೆ ಬಂದಂಥ ಸುಮಾರು ಐನೂರರಿಂದ ಆರುನೂರು ಜನ ಮಕ್ಕಳಿಗೆ ಸಂಡೂರಿನೊಳಗೆ ಮೂರು ಕಡೆ ಸೆಂಟರ್ನ ಮಾಡಿ ಅವರಿಗೆ ಸಹನಿವಾಸ ತರಬೇತಿಯನ್ನು ಸ್ಟೇಟ್ನಾಗ ಯಾರ್ಯಾರು ಎಕ್ಸ್ಪರ್ಟ್ ರಿಸೋರ್ಸ್ ಪರ್ಸನ್ ಅದಾರ ಅವ್ರನ್ನೆಲ್ಲ ಕರೆಸಿ ಟ್ರೈನಿಂಗ್ ಕೊಡಿಸಿ ಇಪ್ಪತ್ತೊಂದನೇ ತಾರೀಕಿಗೆ ನಾವು ಪರೀಕ್ಷೆ ಬರೆಸಿವಿ ಸರ್. ಅದರೊಳಗನ ಹದಿನೆಂಟು ಅಥವಾ ಹತ್ತೊಂಬತ್ತನೇ ತಾರೀಕಿಗೆ ಮಗುವಿನ ಹಾಲ್ ಟಿಕೆಟ್ ನಂಬರ್ ಯಾವ ಸೆಂಟರ್ನಲ್ಲಿ ನಂಬರ್ ಬಂದಿದೆ, ಆ ನಂಬರ್ ಬಂದಂಥ ಕೇಂದ್ರದಲ್ಲಿ ಒಂದು ಪರೀಕ್ಷೆಯನ್ನು, ಒಂದು ಪೇಪರ್ ಮಾತ್ರ ವೆಬ್ ಕ್ಯಾಮ್ರಾದ ಅಡಿಯಲ್ಲಿ ಆ ಮಗುವನ್ನ ಪರೀಕ್ಷೆ ಬರೆಸೋದ್ರ ಮೂಲಕ ಇಪ್ಪತ್ತೊಂದನೇ ತಾರೀಕಿಗೆ ಪರೀಕ್ಷೆಗೆ ಮಗು ಹೋದಂಥ ಸಂದರ್ಭದಲ್ಲಿ ಆ ಮಗುವಿಂದು ಯಾವ ಕೊಠಡಿಯಲ್ಲಿ ನಂಬರ್ ಬಂದಿದೆ, ಯಾವ ಡೆಸ್ಕಿನಲ್ಲಿ ಬಂದಿದೆ, ಯಾರು ಅಲ್ಲೇ ಚೀಫ್ ಇದ್ದಾರೆ, ಆ ನಂತರ ಡಿಸ್ಟೆನ್ಸ್ ಮನೆಯಿಂದ ಎಷ್ಟಿದೆ, ಅವೆಲ್ಲವೂ ಕೂಡ ವಾತಾವರಣ ಮಕ್ಕಳಿಗೆ ಗೊತ್ತಾಗನ್ನುವಂಥ ಒಂದು ವ್ಯವಸ್ಥೆ ಮಾಡಿದ್ವಿ ಸರ್. ಆ ನಂತರ ಹದಿನೆಂಟು ಜನ ನಮ್ಮ ಶಿಕ್ಷಕರು, ಒಂದೊಂದು ವಿಷಯಕ್ಕೆ ಮೂರು ಜನ ಶಿಕ್ಷಕರಿದ್ದಾರೆ. ಅವರೆಲ್ಲ ಫೋನ್ ನಂಬರನ್ನು ಪಾಲಕರಿಗೆ, ನಮ್ಮ ಟೀಚರ್ಸಿಗೆ ಸ ಕೊಟ್ಟಿದ್ವಿ ಸರ್. ಯಾರಿಗೆ ಪರೀಕ್ಷೆಗೆ ಸಂಬಂಧಪಟ್ಟಂಗೆ ವಿಷಯವಾರು ಸಮಸ್ಯೆ ಇರುತ್ತಾ ಅವರಿಗೆ ದೂರವಾಣಿ ಕರೆಯನ್ನು ಮಾಡಿ ಹೆಲ್ಪ್ಲೈನ್ ಟೈಪ್ ಅವರು ಮಾರ್ಗದರ್ಶನವನ್ನು ಪಡಿತಾ ಇದ್ದಾರೆ ಸರ್. ರಾಜ್ಯ ಮತ್ತು ತಮ್ಮ ಜಿಲ್ಲಾ ಆಡಳಿತದಿಂದ ಏನೇನು ತಾವು ನಿರ್ದೇಶನ ಕೊಟ್ಟಿದ್ದೀರಿ ಅವೆಲ್ಲವನ್ನು ಕೂಡ ಚಾಚು ತಪ್ಪದೆ ಅನುಪಾಲನೆಯನ್ನು ನಮ್ಮ ತಾಲೂಕಿನಲ್ಲಿ ಮಾಡಿದ್ವಿ ಸರ್. ಭಾಳಷ್ಟು ವರ್ಕ್ಗಳನ್ನು ಈ ವರ್ಷ ಮಾಡಿಸಿ ಸರ್. ನೋಡ್ಬೇಕು ಸರ್.
ಸಿ ಒ ಸರ್ ಎಲ್ಲ ಸ್ವಲ್ಪ ಇದು ಮಾಡಿದ್ರು, ಅದ್ರ ಬಗ್ಗೆ ಒತ್ತು ಕೊಟ್ಟಿದ್ರಲ್ಲ, ಏನಾನ ಅದು ಟೆಸ್ಟ್ಗಳೆಲ್ಲ ಮಾಡಿಸಿ ಅವರಿಗೆಲ್ಲ. ನೀವು ಮಾತಾಡಿದ್ರೆ ಕೇಳುತ್ತೆ ಕೊಡಿ.
ಏನು ತೊಂದರೆ ಇಲ್ಲ ಆಯ್ತು ಸರ್, ಏನು ತೊಂದರೆ
ಈ ತಿಂಗಳು ಹತ್ತು ಖರ್ಚಾಯ್ತು. ಹಾಂ, ಈಗ ಮೊನ್ನೆ ಫೆಬ್ರವರಿ ಮಾಡಿದ್ರೆ ಸರ್?
ಇನ್ನೂ ಮಾಡಿಲ್ಲ ಸರ್, ಮಾಡ್ಬೇಕು, ಮಾಡಿಲ್ಲ.
ಮಾಡಿಲ್ಲ. ಆಯ್ತು, ಏಳನೇ ತಾರೀಕಿದೆ ಅಲ್ಲ?
ಹ್ಞೂ ಸರ್, ರೆಡಿ ಮಾಡಿ ಸರ್. ಸರ್, ಈಗ ನಮ್ಮದು ಆಫೀಸ್ ಶಿಫ್ಟ್ ಮಾಡೀವಿ ಸರ್.
ಹಾಂ,
ನಮ್ಮದು ಬಿ ಒ ಆಫೀಸು ಹೊಸ ಸಾಲ ಸಂಕೀರ್ಣಕ್ಕೆ ಶಿಫ್ಟ್ ಮಾಡೀವಿ ಸರ್, ಮಾಡೀವಿ ಸರ್.
ಆಯ್ತು, ಶಿಫ್ಟ್ ಆಯ್ತು. ಹಾಂ,
ಅದಕ್ಕಾಗಿ ತಮ್ಗೆ ಈ ಆಫೀಸ್ ಅನುಷ್ಠಾನದ ಪ್ರಯುಕ್ತ ಹಿಂದಿನ ಸರ್ವರು ಮಾಡಿದ್ದು ತಾವು ಸರ್, ಇದು ಎಂಟು ಲಕ್ಷ ಇಪ್ಪತ್ತೈದು ಸಾವಿರ ಸರ್.
ಲಾಸ್ಟ್ ಟೈಮ್ ನಾನು ಹೇಳಿದೆ ಸಭೆಯಲ್ಲಿ. ಎಷ್ಟು ಬೇಕಾಗುತ್ತೆ ದುಡ್ಡು ಅದು? ನಿಮ್ಮಲ್ಲಿ ದುಡ್ಡಿದೆಯಾ? ನಮ್ಮನ್ನ ಇದು ಮಾಡ್ತಾ ಇದ್ದೀರಾ?
ತಮ್ಮ ಅನುಮತಿ ಕೇಳಿ ಸರ್ ನಿಮ್ಮಲ್ಲಿ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.